ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಸುಪ್ರಭಾತ. ಆಂಜನೇಯನ ಆತ್ಮ‌ವಿಶ್ವಾಸದ ಮಾತುಗಳು. ಯಥಾ ರಾಘವ ನಿರ್ಮುಕ್ತ ಶರಶ್ವಸನ ವಿಕ್ರಮ ಗಚ್ಚೇ ತ್ವದ್ವದ್ ಗಮಿಷ್ಯಾಮಿ ಲಂಕಾಂ ರಾವಣ ಪಾಲಿತಾಂ ಸರ್ವಥಾ ಕೃತಕಾರ್ಯೋಹಂ ಏಷ್ಯಾಮಿ ಸಹ ಸೀತಯಾ ಆನಯಿಷ್ಯಾಮಿ ವಾ ಲಂಕಾಂ ಸಮುತ್ಪತ್ಯ ಸ ರಾವಣ. ಹನುಮಂತನು ತನ್ನ ಶೌರ್ಯವನ್ನು ತೋರಿಸುತ್ತಾ ಹೇಳಿದ ಮಾತುಗಳಿವು. ಶ್ರೀರಾಮನಿಂದ ಬಿಡಲ್ಪಟ್ಟ ಬಾಣವು ವಾಯುವೇಗದಿಂದ ಓಡುವಂತೆಯೇ ರಾವಣನಿಂದ ಪಾಲಿತವಾಗಿರುವ ಲಂಕಾನಗರಿಯನ್ನು ನಾನು ಪ್ರವೇಶಿಸುತ್ತೇನೆ. ಒಟ್ಟಿನಲ್ಲಿ ನಾನು ಕೆಲಸವನ್ನು ಸಂಪೂರ್ಣವಾಗಿ ಸಾಧಿಸಿಕೊಂಡೆ. ಸೀತಾದೇವಿಯನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡೇ ನಾನು ತಿರುಗಿ ಬರುತ್ತೇನೆ. ಅಥವಾ ರಾವಣನ ಸಮೇತನಾಗಿ ಲಂಕಾನಗರಿಯನ್ನೇ ಅಲ್ಲಾಡಿಸಿ ಕಿತ್ತುಕೊಂಡು ಇಲ್ಲಿಗೆ ತಂದು ಬಿಡುತ್ತೇನೆ. ಇದು ಆಂಜನೇಯನ ಆತ್ಮ‌ವಿಶ್ವಾಸದ ಮಾತು. ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಂಡು ಶ್ರೀರಾಮನಿಂದ ಸ್ತುತಿಸಲ್ಪಟ್ಟ ಶ್ರೀರಾಮನ ಪಾದಪದ್ಮಗಳಿಗೆ ನಮಸ್ಕಾರವನ್ನು ಮಾಡಿ ಶ್ರೀರಾಮನು ಕೊಟ್ಟ ಮುದ್ರಿಕೆಯನ್ನು ತೆಗೆದುಕೊಂಡು ಆಂಜನೇಯನು ಸೀತಾನ್ವೇಷಣೆಗಾಗಿ ಲಂಕಾನಗರಿ ಕಡೆಗೆ ಹೋಗುತ್ತಾನೆ. ಶತಯೋಜನ ವಿಸ್ತೀರ್ಣವಾದ ಭಯಂಕರವಾದ ಸಮುದ್ರವನ್ನು ದಾಟಿ ಹೋಗಬೇಕಾಗಿದೆ. ಸರಿ, ಒಮ್ಮೆ ಆಂಜನೇಯನು ಸಾಗರವನ್ನು ನೋಡುತ್ತಾನೆ. ಮಹೇಂದ್ರ ಪರ್ವತದ ಮೇಲೆ ಕಾಲನ್ನು ಊರಿ ನಿಂತುಕೊಂಡು ಜೈ ಶ್ರೀರಾಮ್ ಎಂದು ಸಿಂಹಗರ್ಜನೆಯನ್ನು ಮಾಡುತ್ತಾನೆ. ಅನಂತರ ಸೂರ್ಯನಿಗೂ ಇಂದ್ರನಿಗೂ ವಾಯುವಿಗೂ ಸ್ವಯಂಭುವಿಗೂ ಮತ್ತು ಭೂತಗಳಿಗೂ ಜಲದಿಂದ ಅರ್ಘ್ಯವನ್ನು ಕೊಟ್ಟು ಸಾಗರವನ್ನು ದಾಟುತ್ತಾನೆ. ಸೂರ್ಯಾಯ ಮಹೇಂದ್ರಾಯ ಪವನಾಯ ಸ್ವಯಂಭುವೇ ಭೂತೇಭ್ಯಶ್ಚಾಂಜಲಿಂ ಕೃತ್ವಾ ಚಕಾರ ಗಮನೆ ಮತಿಂ. ಶ್ರೀರಾಮನ ಸ್ಮರಣೆಯಿಂದ ಆತ್ಮ‌ವಿಶ್ವಾಸವನ್ನು ಗಳಿಸಿಕೊಂಡ ಆಂಜನೇಯನು ಈ ಮೇಲಿನ ಮಾತುಗಳನ್ನು ಗಟ್ಟಿಯಾಗಿ ಹೇಳುತ್ತಾನೆ. ಅದರಂತೆಯೇ ಕಾರ್ಯವನ್ನು ಸಾಧಿಸೇ ಬಿಟ್ಟ. ಮನುಷ್ಯನಿಗೆ ಕಾರ್ಯ ಸಾಧನೆಗೆ ಮುಖ್ಯವಾಗಿ ಬೇಕಾದದ್ದು ಆತ್ಮ‌ವಿಶ್ವಾಸ. ಆತ್ಮ‌ವಿಶ್ವಾಸದಿಂದ ಮಾನವನು ಏನು ಬೇಕಾದರೂ ಸಾಧಿಸಬಲ್ಲನಲ್ಲವೇ? ಸರ್ವೇ ಜನಾಃ ಸುಖಿನೋ ಭವಂತು. ಸಕಲ ಸನ್ಮಂಗಲಾನಿ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಃ.